ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Karthi. Welcome to my YouTube channel. ಶನಿವಾರ ರಾತ್ರಿ ಎಂಟೂವರೆಗೆ ಸ್ಟಾರ್ಟ್ ಮಾಡಿರೋವಂಥ ವಿಡಿಯೋ. ಅನ್ನಕ್ಕಿದ್ದಿದ್ದು ಬಿಸಿ ಬಿಸಿ ದಾಲ್ ಸಾರು ನನ್ನ ಫೇವ್ರೇಟ್. ಹಾಗೆ ಕಬಾಬ್ ಮಾಡ್ತಾ ಇದ್ದೀನಿ, ತನೀಶ್ ಫೇವ್ರೇಟ್, ನನಗೂ ಕೂಡ ಫೇವ್ರೇಟೇ. ಹಾಗೆ ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ, ಅದಕ್ಕೂ ಮಸಾಲ ಹಾಕಿ ಫ್ರೈ ಮಾಡು ಅಂತ. ಬಿಸಿ ಬಿಸಿ ಕಬಾಬ್ ಮಾಡ್ತಾ ಇದ್ದೀನಿ. ಹಾಗೆ ಖುಷಿದು ಕೋಳಿ ರೆಡಿ ಆಗಿದೆ. ಅದಕ್ಕೂ ಅನ್ನಕ್ಕೆ ಏನಾದರೂ ಹಾಕಬೇಕಲ್ಲ, ಇಲ್ಲಾಂದರೆ ಅದು ಊಟನೇ ಮಾಡಲ್ಲ ತರಕಾರಿ ಏನಾದರೂ ಹಾಕಿದ್ರೆ. ಅದು ಕೂಡ ರೆಡಿ ಆಗಿದೆ. ಹಾಗೆ ಇದು ಸೋಮವಾರದ ವಿಡಿಯೋ. ಸೋಮವಾರ ಹನ್ನೊಂದುವರೆಗೆಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೆ, ಎಲ್ಲೋ ಹೋಗಬೇಕಾಗಿತ್ತು ಅಂತ. ಬಟ್ ಅದೊಂದು ಸ್ವಲ್ಪ ಪೋಸ್ಟ್ಪೋನ್ ಆಯಿತು. ಹನ್ನೊಂದುವರೆಯಿಂದ ಒಂದು ಗಂಟೆ ತನಕ ಟೈಮ್ ಇದೆಯಲ್ಲ, ಏನು ಮಾಡೋಣ ಅಂತ ನೆನಪಾ ನೆನಪು ಸಾರಿ ಥಿಂಕ್ ಮಾಡಿದಾಗ ನಾನು ಅಂದ್ಕೊಂಡೆ, ನನ್ನ ಹಸ್ಬೆಂಡ್ ಗಾಡ್ರೇಜಲ್ಲಿರೋ ಬಟ್ಟೆಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಅದನ್ನೆಲ್ಲ ಸರಿ ಮಾಡಿಬಿಡ್ತೀನಿ ಅಂತ ಅಂದ್ಕೊಂಡು ನೀಟಾಗಿ ಎತ್ತಿಟ್ಟೆ. ಆಮೇಲೆ ಇದು ಕರ್ಚೀಫ್ ಬಾಕ್ಸು. ನಾನೆಲ್ಲ ಕರ್ಚೀಫ್ನು ಯಾವಾಗಲೂ ನೀಟಾಗಿ ಮಡ್ಚಿಟ್ಟು ಆ ಬಾಕ್ಸಲ್ಲಿ ಇಟ್ಬಿಡ್ತೀನಿ, ಬೇಗ ಸಿಗಲಿ ಅಂತ. ಆಂಡ್ ಐಕ್ ನೆರ್ದು ಪೂರ ಆಂಡ್. ಶನಿವಾರ ಇವ್ರು ತಂದಿದ್ದ ಕೋಳಿನಲ್ಲಿ ಒಂದು ಸ್ವಲ್ಪ ಎತ್ತಿಟ್ಟಿದೆ, ಸೋಮವಾರ ಅಥವಾ ಮಂಗಳವಾರ ಏನಾದರೂ ಒಂದು ಚಿಕನ್ ರೆಸಿಪಿ ಮಾಡೋಣ ಅಂತ. ಇವತ್ತು ಮಂಗಳವಾರ ಬೆಳಿಗ್ಗೆ ಎದ್ದ ತಕ್ಷಣ ಫ್ರೀಝರಲ್ಲಿ ಇದ್ದಿದ್ದ ಕೋಳಿನ ಹೊರಗಡೆ ಇಟ್ಬಿಟ್ಟು ಯೋಚನೆ ಮಾಡದೆ ಮಾಡದೆ ಏನು ಮಾಡಲಿ, ಇದ್ರಲ್ಲಿ ಸಾರು ಮಾಡಲಾ ಬೇರೆ ಏನಾದರೂ ಮಾಡಲಾ ಅಂತ. ಆಮೇಲೆ ಫ್ರಿಜ್ ತೆಗೆದು ನೋಡಿದಾಗ ಅದರಲ್ಲೊಂದು ಚಿಕನ್ ಇದಿತ್ತು, ಏನು ಮಸಾಲ ಇತ್ತು.
ಫೈನಲಿ ಡಿಸೈಡ್ ಮಾಡಿದೆ ಇದನ್ನೇ ಹಾಕಿ ಚಿಕನ್ ಮಾಡೋಣ ಅಂತ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ, ಆ ಮಸಾಲಾಗೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿದೆ. ಕೋಳಿನ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಒಂದು ಕಾಲು ಗಂಟೆ ಇಟ್ಬಿಟ್ರೆ ಚಿಕನ್ ಚೆನ್ನಾಗಿ ಮಸಾಲೆ ಎಲ್ಲ ಎಳ್ಕೊಳ್ಳುತ್ತೆ, ಟೇಸ್ಟಿ ಆಗುತ್ತೆ ಅಂತ. ನನ್ನ ಪ್ಲ್ಯಾನ್ ಹಿಟ್ಟಾಯ್ತಾ ಅಂತ ಕೇಳಿದರೆ ಹಿಟ್ಟಾಯಿತು. ಆ್ಯಕ್ಚುಲಿ ಚೆನ್ನಾಗಾಗಿತ್ತು, ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಂಡಿತ್ತು. ಫೈನಲಿ ರೆಸಿಪಿ ರೆಡಿ ಆಯಿತು, ಸಕ್ಕತ್ತಾಗಿತ್ತು, ಟೇಸ್ಟಿಯಾಗಂತೂ ಇತ್ತು.
ಮೇಲೊಂದು ನಾನು ಆ್ಯಕ್ಚುಲಿ ಇಲ್ಲಿ ನೋಡಿ ಎಲ್ಲ ಸೋಫಾ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಮನೆಯಲ್ಲಿ ಒಂದು ಬೇಜಾರಲ್ಲಿ ಯಾವಾಗಲೂ ಕೂತ್ಕೊಳ್ಳೋ ಒಂದು ಪ್ರಾಣಿ ಇದೆ ಆಯಿತಾ. ಅದು ಯಾವುದು ಅಂದರೆ ಅದಿದು ಇದು ನೋಡಿ, ಮೂತಿ ನೋಡಿ ಅದ್ರ ಹೆಂಗಿದೆ ಅಂದರೆ, ಹಾಂ ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸಿ ಅನುಭವಿಸಿ ಜಿಗುಪ್ಸೆ ಬಂದಿರೋ ಥರ ಇದೆ ಇದ್ರ ಮೂತಿ. ಆಟ ಆಡ್ತಾ ಇಲ್ಲ, ಏನಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಇದ್ರೆ ಮಾತ್ರ ಖುಷಿ, ಇಲ್ಲಾಂದರೆ ಯಾವಾಗಲೂ ಹಿಂಗೆ ಬೇಜಾರಲ್ಲಿರುತ್ತೆ. ಡಿಯರ್ ಅಲ್ಲ, ಡಿಯರ್ ಬರ್ತೀನಿ, ಡಿಯರ್ ಬರ್ತೀರಿ. ಅಯ್ಯಯ್ಯೋ ಇಜ್ಜಿ ಅನ್ನೋ ಬಂದಿಲ್ಲ. ಅಯ್ಯೋ ಶ್ಯಾ, ಬಂದಿಲ್ವಾ? ಹ್ಞೂ, ನನಗೇನು ಸ್ಮೆಲ್ ಬರ್ತಾ ಇಲ್ಲ ಅವ್ರು ಬಂದಿರೋದು. ಬರೀ ಸುಳ್ಳು ಹೇಳ್ತಾಳೆ ಇವಳು, ಅವಳಿಗಿದೆ ಕೆಲಸ ಅವಳಿಗೆ. ಡಿಯರ್ ಬರ್ತಾರಾ? ಡಿಯರ್ ಬಲೆ, ಡಿಯರ್ ಬಲೆ, ಸುಳ್ಳು ಅಂತ ಗೊತ್ತಾಯ್ತು. ಯಾವ ರೂಮಲ್ಲಿ ಎಷ್ಟು ಜಾಸ್ತಿ ಕಡಿಮೆ ಇದೆಯೋ ಕೆಲಸ ಗೊತ್ತಿಲ್ಲ, ಬಟ್ ನಮ್ಮ ರೂಮಲ್ಲಿ ಮಾತ್ರ ಕಡಿಮೆ ಅಂತ ಇರೋದೇ ಇಲ್ಲ. ಒಂದಷ್ಟು ಬಟ್ಟೆಗಳು ಬಿದ್ದಿರುತ್ತೆ, ಒಂದಷ್ಟು ಬೆಡ್ಶೀಟ್ಗಳೆಲ್ಲ ಸರಿ ಮಾಡಬೇಕು. ಆ ಮಿರರ್ ಸ್ಟ್ಯಾಂಡಲ್ಲೆಲ್ಲ ನನ್ನ ಮಗ ಪೌಡರ್ ಹಾಕಿ ಫುಲ್ಲು ಪೌಡರ್ ಧೂಳೆಲ್ಲ ಮಿರರ್ ಸ್ಟ್ಯಾಂಡಲ್ಲಿ ಬಿದ್ದಿರುತ್ತೆ. ಅದನ್ನು ತಿರ್ಗಾ ಎಲ್ಲ ಆ ಕಡೆ ಈ ಕಡೆ ಇಟ್ಟು ಆ ಡಸ್ಟನ್ನೆಲ್ಲ ಕ್ಲೀನ್ ಮಾಡೋದೇ ಆಯಿತು. ದಿನಾ ಇರುತ್ತೆ ಪೌಡರ್. ಇವತ್ತು ನಾನೇ ಹಾಕಿರೋದು. ನಾನು ಕೂಡ ಹಾಕಿದ್ರೂ ಎಷ್ಟೇ ಕೇರ್ಫುಲ್ಲಾಗಿ ಹಾಕಿದ್ರೂ ತಿರ್ಗಾ ಅದೇ ಥರ ಫುಲ್ ಧೂಳಾಗ್ಬಿಟ್ಟಿದೆ. ಇವಾಗ ರೂಮಿಗೆ ಬಂದೆ ಫೈನಲಿ. ಖುಷಿ ಇವಾಗ ತೋರಿಸ್ದಾಗ ಫುಲ್ಲು ಇದರಲ್ಲಿತ್ತಲ್ಲ, ಮೂಡ್ ಅಪ್ಸೆಟ್ ಆಗಿರೋ ಥರ. ಇವಾಗ ಒಳಗಡೆ ಬರ್ತೀನಿ, ಆಮೇಲೆ ತಿರ್ಗಾ ಮತ್ತೆ ಬೊಗಳ್ತಾ ಇದೆ. ಯಾರನ್ನ ನೋಡಿ ಬೊಗಳ್ತು ನಾನು ನೋಡೋಕೆ ಹೋಗಿಲ್ಲ ಕ್ಯಾಮ್ರಾದಲ್ಲೂ. ಮೋಸ್ಟ್ಲಿ ಕಸ್ದವರು ಅಂತ ಅನಿಸುತ್ತೆ. ಅದಕ್ಕೆ ಎಲ್ರಿಗೂ ಬೊಗಳಲ್ಲ, ಕೆಲವೊಬ್ರನ್ನ ನೋಡಿದ್ರೆ ಅದಕ್ಕೇನೋ ಫೀಲ್ ಆಗುತ್ತೆ, ಕಳ್ಳ ಅಂತ ಅನ್ಸುತ್ತೋ ಏನು ಅನ್ಸುತ್ತೋ ಗೊತ್ತಿಲ್ಲ ನನಗೆ. ಬಟ್ ಕಸ್ದವ್ರನ್ನಂತೂ ನೋಡಿದ್ರೆ ಇಷ್ಟನೇ ಆಗಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಮೋಸ್ಟ್ಲಿ ಇದಕ್ಕಿರ್ಬೋದು, ಅವ್ರು ನಮ್ಮ ಡಸ್ಟ್ಬಿನ್ ಮುಟ್ತಾರಲ್ವಾ, ಅದಕ್ಕೆ ಇಷ್ಟನೇ ಆಗಲ್ಲ. ಓ ಇವ್ರು ನಮ್ಮ ಮನೆ ಡಸ್ಟ್ಬಿನ್ ಎಲ್ಲ ತೊಗೊಂಡು ಓಡೋಗ್ಬಿಡ್ತಾರೆ ಅಂತ ಭಯ. ಕಳ್ಳ ನೀನು ಡಸ್ಟ್ಬಿನ್ ಇಡು, ಡಸ್ಟ್ಬಿನ್ ಇಡು ಅಂತ ಬೊಗಳ್ತಾ ಇರುತ್ತೆ ಅಂತ ಅನ್ಸುತ್ತೆ. ಅದ್ರ ಮೈಂಡ್ ವಾಯ್ಸ್ ನಾನೇ ಅಂದ್ಕೊಳ್ಳೋದು, ಹೀಗೆ ಹೇಳ್ತಿರ್ಬೋದು ಹೀಗೆ ಹೇಳ್ತಿರ್ಬೋದು ಅಂತ. ದಿನಾ ನೋಡುತ್ತೆ ಕಸ್ದವ್ರು ಬರೋದು, ನಮ್ಮ ಡಸ್ಟ್ಬಿನಲ್ಲಿರೋ ಕಸನ ಅವರು ಇದಕ್ಕೆ ಹಾಕ್ಬಿಟ್ಟು ನಮ್ಮ ಡಸ್ಟ್ಬಿನ್ ಇಟ್ಟು ಹೋಗ್ತಾರೆ. ಬಟ್ ಆದ್ರೂ ಅದಕ್ಕೆ ದಿನಾನೂ ಬೊಗಳ್ಬೇಕು ಅವ್ರಿಗೆ. ಅಷ್ಟು ಹೇಟ್ ಮಾಡುತ್ತೆ ಆ ಕಸ್ದವ್ರನ್ನ, ಬಿಟ್ಟರೆ ಹೋಗಿ ಎಗರ್ಬಿಡುತ್ತೆ ಅಂತ ಅನ್ಸುತ್ತೆ. ಕಸ್ದವ್ರನ್ನ ನೋಡಿದ್ರೆ ಆಗೋದಿಲ್ಲ, ಮೋಸ್ಟ್ಲಿ ಅವ್ರು ಬಂದರು ಅನ್ಸುತ್ತೆ. ಫುಲ್ಲು ಬೊಗಳ್ತಾ ಇತ್ತು. ಇವಾಗ ನಿಲ್ಲಿಸಿದೆ, ನಾನು ರೂಮಿಗೆ ಬಂದಾಗ ನಿಲ್ಲಿಸ್ತು. ಯಾರನ್ನ ನೋಡಿ ಬೊಗಳ್ತು ನಾನು ನೋಡೋಕೆ ಹೋಗಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಇದ್ದರೆ ಇದೆಯಲ್ಲ, ಅದಕ್ಕೆ ಫುಲ್ಲು ಖುಷಿ, ಏನೋ ಒಂಥರ ರಿಲ್ಯಾಕ್ಸ್. ಅವ್ರಿಗೆ ಹಾಲಿಡೇ ಎಲ್ಲ ಇದ್ದರೆ ಗೊತ್ತಾಗುತ್ತೆ, ಅಂದರೆ ಅವ್ರು ನೀಟಾಗೆಲ್ಲ ರೆಡಿಯಾಗಿ ಪರ್ಫ್ಯೂಮ್ ಎಲ್ಲ ಸ್ಮೆಲ್ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ, ಓ ಇವ್ರು ಇವತ್ತು ಆಫೀಸ್ಗೆ ಹೋಗ್ತಾರೆ ಅಂತ. ಮನೆಯಲ್ಲೇ ಇದ್ದರೆ ನಾರ್ಮಲ್ ಆಗಿರ್ತಾರಲ್ವಾ, ಏನಿವತ್ತು ದೇವರಿಗೆಲ್ಲ ಕೈ ಮುಗಿಲಿಲ್ಲ, ಏನಿವತ್ತು ತುಳಸಿಗೆಲ್ಲ ಊದ್ಬತ್ತಿ ಹತ್ತಿಲ್ಲ, ಓ ಇವತ್ತು ರಜಾ ಅಂತ ಗೊತ್ತಾಗ್ಬಿಡುತ್ತೆ. ಫುಲ್ ಖುಷಿ ಅದಕ್ಕೆ. ಅದ್ರದ್ದೊಂದು ಖುಷಿ ನೋಡ್ಬೇಕು ನೀವು. ಇವತ್ತು ಖುಷಿನೂ ನೋಡಿದ್ರಿ, ಎರಡು ವೀಡಿಯೋಸ್ ನೋಡಿದ್ರಿ, ಅಂದರೆ ಎರಡು ಕ್ಲಿಪ್ಪಿಂಗ್ ನೋಡಿದ್ರಿ. ಬೆಳಿಗ್ಗೆ ಬೆಕ್ಕಿಗೆ ಬೈಯೋದು ಫುಲ್, ಅದಕ್ಕೆ ಜೆಲಸ್ ಇರಲಿಲ್ಲ, ಇವಾಗ ಫುಲ್ ಜೆಲಸ್ ಆಯಿತಾ. ನಮ್ಮ ಬೆಕ್ಕು ನೋಡಿದ್ರೆ ಅದಕ್ಕೆ ಇಷ್ಟನೇ ಆಗಲ್ಲ, ಅದು ತಿನ್ನಬಾರ್ದು. ಆಮೇಲೆ ಫಸ್ಟು ನಾವು ಹೋಗಿ ಬೆಕ್ಕಿಗೆ ಊಟ ಹಾಕಬಾರ್ದು, ಏನಾದರೂ ಬೆಕ್ಕಿಗೆ ಊಟ ಹಾಕಿದ್ರೆ ಬೆಕ್ಕುನ ಓಡಿಸಿ ಬೆಕ್ಕು ಬೌಲಲ್ಲಿರೋ ಫುಡ್ಡೆಲ್ಲ ಇದೇ ಗಬಗಬ ಅಂತ ತಿಂದ್ಬಿಟ್ಟು ಬೆಕ್ಕಿಗೆ ಹಾಕಿರೋದು ಆಮೇಲೆ ಬಂದು ಅದ್ರ ಫುಡ್ ತಿನ್ನುತ್ತೆ. ಅಷ್ಟು ಜೆಲಸ್ ಫೀಲಿಂಗ್ ಅದಕ್ಕೀಗ. ಇಷ್ಟನೇ ಆಗಲ್ಲ, ನಾವು ಯಾರು ಬೆಕ್ಕನ್ನ ಮಾತಾಡಿಸ್ಬಾರ್ದು, ನಾವು ಯಾರು ಬೆಕ್ಕನ್ನ ಮುಟ್ಬಾರ್ದು, ಅದಕ್ಕೆ ಊಟ ಹಾಕಬಾರ್ದು. ಅದನ್ನು ಕಟ್ಟಾಕ್ಬಿಟ್ಟು ಬೆಕ್ಕಿಗೆ ಊಟ ಹಾಕಿ ಬೆಕ್ಕದ ಊಟ ಮಾ ಆದಮೇಲೆ ಇದನ್ನು ಬಿಡೋದು, ಊಟ ಹಾಕೋದು. ಇಲ್ಲಾಂದರೆ ಬೆಕ್ಕದ ಊಟ ಎಲ್ಲ ಗಬಗಬ ಅಂತ ತಿಂದ್ಬಿಡುತ್ತೆ, ಆಮೇಲೆ ಹೋಗಿ ಅದ್ರ ಊಟ ಮಾಡುತ್ತೆ. ಈ ಥರ ಎಲ್ಲ ಇವಾಗ ಹೊಸಾದು ಕಲ್ತಿರೋದು ಇದೆಲ್ಲ. ಫುಲ್ ಹೊಟ್ಟೆ ಕಿಚ್ಚು ಬಂದುಬಿಟ್ಟಿದೆ. ಆಮೇಲೆ ಎರಡು ದಿನದಿಂದ ಏನೂ ವೀಡಿಯೋನೇ ಮಾಡಲಿಲ್ಲ. ಯಪ್ಪ ನನಗೆ ಅನ್ನಿಸ್ತಾ ಇತ್ತು ಏನು ಮಾಡಲಿ ನಾನು ಅಂತ. ಅಂದರೆ ಒಂದು ಇನ್ನೊಂದು ಕನ್ಫ್ಯೂಷನ್ ಏನಂದರೆ, ಇವತ್ತು ಯಾವ ಭಾಷೆಯಲ್ಲಿ ಮಾಡಲಿ, ಕನ್ನಡದಲ್ಲಿ ಮಾಡಲಾ ತುಳುವಲ್ಲಿ ಮಾಡಲಾ ಅಂತ ಅದೊಂದು ಕನ್ಫ್ಯೂಷನು. ಅಂದರೆ ಆ ಕನ್ಫ್ಯೂಷನ್ ಯಾಕೆ ಬರುತ್ತೆ ಅಂದರೆ, ಯಾವ ಭಾಷೆಯಲ್ಲಿ ಮಾಡಿದ್ರೆ ನಾನು ರೀಚ್ ಆಗ್ತೀನಿ, ಯಾವ ಭಾಷೆಯಲ್ಲಿ ಮಾಡಿದ್ರೆ ನಾನು ಜನಗಳಿಗೆ ಇಷ್ಟ ಆಗ್ತೀನಿ, ನಾನು ಹೋಗಿ ಮುಟ್ತೀನಿ ಅನ್ನೋ ಕನ್ಫ್ಯೂಷನು. ಒಂಚೂರು ಆ ಕನ್ನಡದಲ್ಲಿ ವಿ ವ್ಯೂಸ್ ಒಂಚೂರು ಜಾಸ್ತಿ ಬರ್ತಾ ಇದೆ, ಒಂಚೂರು ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಅಂದರೆ ಇಷ್ಟೇ ಇಷ್ಟು. ಆವಾಗ ನನಗೆ ಫುಲ್ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಓಕೆ ಇದು ಇಷ್ಟ ಆಗ್ತಿದೆ ಇವ್ರಿಗೆ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಅದೇ ಕನ್ಫ್ಯೂಷನಲ್ಲಿದ್ದೆ, ಏನೂ ಮೋಟಿವೇಶನ್ ಇಲ್ಲ, ಏನೂ ಇಂಟ್ರೆಸ್ಟ್ ಇಲ್ಲ, ಶೆ ಅಂತ ಫುಲ್ ಅದೊಂದು ಫೀಲಿಂಗ್ ಇತ್ತು. ಲಾಸ್ಟ್ ಮಂತ್ ನಿಮಗೆ ಗೊತ್ತಾ, ತರ್ಟಿ ಡೇಸಲ್ಲಿ ನಾನೊಂದು ತರ್ಟಿ ಡೇಸ್ ಇತ್ತು ಅಂತ ಅನ್ಕೋತೀನಿ. ಯಾವ ಮಂತು ಇದು? ಆಗಸ್ಟ್ ಅಲ್ವಾ? ಹೌದು, January, February, March, April, May, June, July, thirty one days. Thirty one ಡೇಸಲ್ಲಿ ನಾನು ಟ್ವೆಂಟಿ ಟೂ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅದು ನಮ್ಗೆ ಗೊತ್ತಾಗುತ್ತೆ ಆಯಿತಾ. ನಾನು ಅಂದ್ಕೊಂಡೆ ಹೌದಾ ಇಪ್ಪತ್ತೆರಡು ವೀಡಿಯೋಸ್ ಹಾಕಿದ್ದೀನಾ ಅಂತ, ಯಾಕಂದರೆ ಇದೊಂದು ಹೈಯೆಸ್ಟ್ ನಂದು ಇಷ್ಟು ವರ್ಷಗಳಲ್ಲಿ ಅಂತ ಹೇಳ್ಬೋದು. ಅಷ್ಟು ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ನಾನು ಹಾಕೇ ಇಲ್ಲ ಯಾವತ್ತು. ಟ್ವೆಂಟಿ ಟೂ ವೀಡಿಯೋಸ್ ಹಾಕಿದ್ದೀನ, ಪರವಾಗಿಲ್ಲ, ಅಷ್ಟಾಗಿ ನಾನು ಬ್ರೇಕ್ ತೊಗೊಂಡಿಲ್ಲ ಅಂತ ಅನ್ನಿಸ್ತು. ಬಟ್ ಈ ಮಂತ್ ಟ್ವೆಂಟಿ ಟೂ ವೀಡಿಯೋಸ್ ಹಾಕೋದಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಫುಲ್ ಬ್ರೇಕ್ ಡೌನ್, ಫುಲ್ ಒಂಥರ ಏನೂ ಇಂಟ್ರೆಸ್ಟ್ ಇಲ್ಲ, ಮೋಟಿವ್ ಡಿಮೋಟಿವೇಟ್ ಆಗೋದು ಅವಾಗವಾಗ. ಒಂದು ಆ ಥರ ಆಗುತ್ತೆ. ನಮ್ಮ ಮನಸ್ಸು ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಒಂದು ಸಲ ಖುಷಿ ಖುಷಿಯಿಂದ ಇದ್ದರೆ ಇನ್ನೊಂದು ಸಲ ಶ್ಯಾ ಅಂತ ಅನ್ಸುತ್ತಲ್ಲ, ಆ ಥರ ಮೂಡಿದೆ ಈ ಮಂತ್ ಫುಲ್ ಹಂಗೆ ಅನಿಸುತ್ತೆ. ಯಾಕಂದರೆ ಮಂತ್ ಸ್ಟಾರ್ಟ್ ಆದಾಗ್ಲಿಂದ ಹಾಗೆ ಇದ್ದೀನಿ ಒಂದು ಸ್ವಲ್ಪ. ಹಾಗಾಗಿ ಈ ಮಂತ್ ಅಂತೂ ಹೋಯ್ತು, ಎರಡು ದಿನ ಆಲ್ರೆಡಿ ಹೋಯ್ತು, ಎರಡು ಮೂರು ದಿನ ಮಧ್ಯದಲ್ಲಿ ತಿರ್ಗಾ ಯಾವತ್ತೋ ಒಂದು ಎರಡು ದಿನ ಅಂದರೆ ಆ ಥರ ಎಲ್ಲ ಬ್ರೇಕ್ ಕೊಟ್ಟಿದ್ದೀನಿ. ಸೊ ನನಗೆ ಅನ್ನಿಸ್ತಾ ಇದೆ ಈ ಮಂತಲ್ಲಿ ಟ್ವೆಂಟಿ ಟೂ ವೀಡಿಯೋಸ್ ಸಾಧ್ಯನೇ ಇಲ್ಲ, ಹದಿನೈದು ಬಂದ್ರೂ ಹೆಚ್ಚು ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಖುಷಿ ಆಯಿತು ಟ್ವೆಂಟಿ ಟೂ ವೀಡಿಯೋಸ್ ಏನು ಹಾಕಿದ್ದೀನಿ, ಯಾವ ಥರ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಖುಷಿ ಅಂತೂ ಆಗ್ತಾಯಿದೆ. ಇದಿಷ್ಟು ಕತೆ.
ಹಾಂ, ಹೇಳ್ತಾ ಇದ್ದಲ್ಲ ನಾನು, ಭಾಷೆದು ಕನ್ಫ್ಯೂಷನ್ ಇತ್ತು, ಅದಾದಮೇಲೆ ಡಿಮೋಟಿವೇಶನು, ಇಂಟ್ರೆಸ್ಟ್ ಇಲ್ಲ, ಹಾಗೆ ಎರಡು ದಿನ ಗ್ಯಾಪ್ ಕೊಟ್ಟೆ. ಇವತ್ತು ಫೈನಲಿ ಒಂಚೂರು ಇಂಟ್ರೆಸ್ಟ್ ಬಂತು. ಹೀಗೆ ನಾನು ಬ್ರೇಕ್ ಕೊಟ್ಟರೆ ಫುಲ್ ಬ್ರೇಕ್ ಕೊಟ್ಬಿಡ್ತೀನಿ, ಏನು ಮಾಡೋದೇ ಇಲ್ಲ ನನಗೆ, ಫುಲ್ ಬ್ಲ್ಯಾಂಕ್ ಆಗಿಬಿಡ್ತೀನಿ ಒಂದೊಂದು ಸಲ. ಏನು ಮಾಡಲಿ, ಏನು ಮಾತಾಡಲಿ, ಹೇಗೆ ಸ್ಟಾರ್ಟ್ ಮಾಡಲಿ ಅನ್ನೋಷ್ಟು ಫುಲ್ ಬ್ಲ್ಯಾಂಕ್. ಕೆಲವೊಂದು ಸಲ ಅದ್ರ ಪಾಡಿಗೆ ಅದು ಫುಲ್ ಇಂಟ್ರೆಸ್ಟು, ಫುಲ್ ಹೈಪರ್ ಅಲ್ಲಿರ್ತೀನಿ, ಫುಲ್ ವೀಡಿಯೋಸ್ ಹೇಗೋ ಒಂದು ನಡ್ಕೊಂಡು ಹೋಗುತ್ತೆ ಆ ಥರ. ಇವತ್ತು ಹೇಗೋ ಒಂಚೂರು ಇಂಟ್ರೆಸ್ಟ್ ಬಂತು. ಸೊ ಒಂಚೂರು ಚೂರು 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 ಅಲ್ಲಲ್ಲಲ್ಲಿ ಕ್ಯಾಪ್ಚರ್ ಮಾಡೋದು, ಕ್ಯಾಪ್ಚರ್ ಮಾಡಿ ಥಿಂಕ್ ಮಾಡೋದು. ಅಂದರೆ ಲಾಸ್ಟ್ ಮೊಮೆಂಟಲ್ಲಿ ನನಗೆ ಯಾವ ಲ್ಯಾಂಗ್ವೇಜ್ ಅಂತ ಫೀಲ್ ಆಗುತ್ತೆ ಅದರಲ್ಲಿ ವಾಯ್ಸ್ ಓವರ್ ಕೊಟ್ಟು ಅದರಲ್ಲೇ ಕಂಟಿನ್ಯೂ ಮಾಡೋದು ಹಾಗೆ. ಓಕೆ, ಸೊ ಒಂದಷ್ಟು ಮಾತಾಡಿದೆ ನಿಮ್ಮ ಜೊತೆ ಕೂತ್ಕೊಂಡು, ಮನ್ಸಿಗೆ ತುಂಬಾ ಖುಷಿ ಆಯಿತು. ಸೊ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಅಲ್ಲೊಂದು ಲೈಕ್ ಇದೆ, ಅದನ್ನು ಲೈಕ್ ಕ್ಲಿಕ್ ಮಾಡಿ ಲೈಕ್ ಕೊಡಿ. ಅದಾದಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ನಿಮಗೆ ಪರಿಚಯ ಇರ್ತಾರೆ, ಅಫ್ಕೋರ್ಸ್ ಅವ್ರಿಗೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇಗ ನನ್ನ ಫ್ಯಾಮಿಲಿಗೆ ಜಾಯ್ನ್ ಆಗಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಏನಾದರೂ ಮರ್ತೋಗಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡಿದ್ರು ಹೋಮ್ ಪೇಜಲ್ಲಿ ನನ್ನ ವೀಡಿಯೋಸ್ ನಿಮಗೆ ಸಿಗದೇ ಇದ್ದರೆ ಅಥವಾ ನೋಟಿಫಿಕೇಷನ್ ಸಿಗದೇ ಇದ್ದರೆ ನನ್ನ ಚಾನಲ್ ಹೆಸರು ಕಾರ್ತೀಸ್ ವ್ಲಾಗ್ಸ್ ಸರ್ಚಲ್ಲಿ ಟೈಪ್ ಮಾಡಿ ಅವಾಗ ಅವಾಗ ಬಂದು ವಿಸಿಟ್ ಮಾಡಿ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. Thank you so much for watching. ತಿರ್ಗಾ ಸಿಗ್ತೀನಿ ಆದಷ್ಟು ಬೇಗ. ಬಾಯ್, ಟೇಕ್ ಕೇರ್ ಎಲ್ಲರೂ.